ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ ಏಳು ಗಂಟೆ ಆಗೈತೆ ರೀ. ರಂಗೋಲಿ ಕೂಡ ಹಾಕೀನಿ ರೀ, ಕಸ ಹುಡುಗೀನಿ ರೀ ಎಲ್ಲ ಕಡೆದು. ನಿನ್ನೆ ರಾತ್ರಿ ಮಳೆ ಭಾಳ ಜೋರು ಬಂದೈತೆ ರೀ, ಮತ್ತು ಸಣ್ಣಗೆ ಬರಾಕತ್ತೈತೆ ನೋಡ್ರಿ. ನಾ ಮಳೆ ನಿನ್ನೆ ಕಂಡಪಟ್ಟಿ ಬಿಸಿಲಿತ್ರೆ, ಮಳೆ ಬಂದು ತಂಪಾದಂಗೆ ಆಗೈತೆ ರೀ. ಈಗ ಮತ್ತು ಸಣ್ಣಂಗೆ ಚಾಲು ಆಗೈತೆ ರೀ. ಇನ್ನು ಕೆಲಸ ಭಾಳ ಐತ್ರಿ ಒಳಗೆ. ನೀರು ಕಾಯ್ದಾವ್ರಿ, ನೀರು ಜಳಕ ಮಾಡ್ಬೇಕು ರೀ. ನಾ ಏನೇನು ಅಡ್ಗೆ ಮಾಡ್ತೀನಿ, ಅಡ್ಗೆ ಮಾಡಿ ಸಿಗ್ತೀನಿ ನೋಡಿರಿ ಜಳಕ ಮಾಡಿ. ಬಾಂಡೆನೂ ಅದಾವ್ರಿ, ಬಾಂಡೆ ಆಮೇಲೆ ತೊಳಿತೀನಿ ರೀ. ಇದು ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಎಲ್ಲ ಕಟ್ ಮಾಡಿಟ್ಟಿನಿ ಇಲ್ಲಿ. ಇನ್ನೊಂದು ಸ್ವಲ್ಪ ಅನ್ನ ಐತ್ರಿ. ನಿನ್ನೆ ರಾತ್ರಿ ರಾಗಿ ಮುದ್ದೆ ಮಾಡಿದ್ವಿ ನೋಡ್ರಿ ನಮ್ಮ ಮನ್ಯಾಗ. ಒಂದು ರಾಗಿ ಮುದ್ದೆ ಉಳ್ದೈತ್ರಿ. ನಾ ಒಂದು ಎರಡು ಮಾಡಿದ್ದೀವಿ ರೀ, ಒಂದು ತಿಂದಿನೂ ಒಂದು ಐತೆ ನೋಡ್ರಿ. ಇದು ರಾಗಿ ಮುದ್ದೆ ತಿನ್ನೋದ್ರಿಂದ ಹೀಟ್ ಕಡಿಮೆ ಆಕೈತೆ ಅಂತಂದರೆ ಅದ್ರ ದಶಿಂದ ರಾಗಿ ಮುದ್ದೆ ಮಾಡಿ ತಿಂತಿದ್ವಿ ನೋಡ್ರಿ. ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಕೆಂಪು ಬಡ್ಡ್ಯಾಗ ಕಾಟದ ಬಡ್ಡ್ಯಾಗ ಮನೆ ಕಾಟ ತಂದು ಹಾಕಿರ್ಲೆ ಕೆಡಾಕತ್ತಾವ್ರಿ ಅವ್ರು ಉಳ್ಳಾಗಡ್ಡಿ. ಅದಕ್ಕೆ ನಮ್ಮ ಮನ್ಯಾನವ್ರು ಹಸನ್ ಮಾಡಿ ಈ ಕಡೆ ತೆಗೆದು ಬೈಲಿಗೆ ಹಾಕ್ರಿ ಅಂತಂದಾರ, ಹಾಕಾಕತ್ತಾರ ಅವರು. ಈ ಕೂಲಿ ಕಸ ಹುಡ್ಗಿಲ್ರಿ ನಾ. ಜಳಕ ಮಾಡಿ ಸಿಗ್ತೀನಿ ನೋಡ್ರಿ. ಜಳಕ ಕೂಡ ಆಯ್ತು ರೀ, ಪೂಜೆ ಕೂಡ ಮಾಡೀನಿ ರೀ. ಹೀರಿಕಾಯಿ ಹುರ್ಕೊಳಕತ್ತೇನೆ ರೀ. ಈ ಕಡೆ ಹೀರಿಕಾಯಿ ಪಲ್ಯ ಮಾಡ್ಬೇಕಂತೇಳಿ ಈ ಕಡೆ ಚಹಾ ಮಾಡಾಕಿಟ್ಟೆ ನಾನು. ಸ್ವಲ್ಪ ಬಿಸಿನೀರು ಕಾಸ್ಕೊಂಬಂದು ಕುಡಿಬೇಕಂತೇಳಿ. ರೊಟ್ಟಿ ಮಾಡ್ಬೇಕ್ರಿ ನಾ. ಟೈಮ್ ಏಳುವರೆ ಆತ್ರಿ. ಎಂಟೂವರೆಗೆ ಸಾಲಿಗೆ ಹೋಗ್ಕನ್ರಿ ಅವ. ಹಾಲು ಅದಾವ್ರಿ, ನಾ ಹಾಲು ಹಾಕ್ಬೇಕು ಚಾಕ. ಕುದಿಲಾತೈತ್ರಿ ಅದು. ಬರ್ರಿ ರೊಟ್ಟಿ ಮಾಡಿ ಪಲ್ಯ ಮಾಡಿ ಎಲ್ಲ ಮಾಡಿ ಸಿಗ್ತೀನಿ ನೋಡ್ರಿ ನಾ. ಸ್ನೇಹಿತರೆ, ನನ್ನ ಕೆಲಸ ಎಲ್ಲ ಆಯಿತು. ಬಾಂಡೆ ಎಷ್ಟು ಅದಾವ್ರಿ ನಾ. ಒಗ್ಯಾನ ಒಗದು ಹಾಕಿನ್ರಿ. ಇನ್ನು ಒಗ್ಯಾನ ಒಗದು ಹಾಕಿ ಮ್ಯಾಗ ಮ್ಯಾಳ್ಗಿ ಮ್ಯಾಗ ಒಣಾಕ್ಲಕ್ಕೆ ಹೋಗಿನ್ರಿ, ನೀರು ಹೋದ್ರಿ. ಅದಕ್ಕೆ ಅವಸರ ಮಾಡಿದೆ ರೀ. ರೊಟ್ಟಿ ಮಾಡಿ ಪಲ್ಯನೂ ಆಗೈತ್ರಿ. ನನ್ನ ಮಗ ಊಟ ಮಾಡಿ ಕಟ್ಕೊಂಡು ಹೋಗ್ಯಾನ್ರಿ ಅವನು. ಒಂದು ಸ್ವಲ್ಪ ಸಾರು ಐತ್ರಿ, ನಾನು ಅದೊಂದು ಸ್ವಲ್ಪ ಸಾರು ಬಿಸಿ ಮಾಡಿಟ್ಟೀನಿ ರೀ. ರೊಟ್ಟಿ ನೋಡ್ರಿ ಒಲಿ ಮ್ಯಾಗ ಮಾಡ್ದೆ ರೀ. ರೊಟ್ಟಿ ಚಂದ ಆಗ್ತಾವ್ರಿ ಒಲಿ ಮ್ಯಾಗಿನೂ ಗ್ಯಾಸಿನ ಮ್ಯಾಗಿನೂ ಅನ್ನೋ ನಾ ಸ್ವಲ್ಪ ಮಾಡಿಬಿಡ್ತೀವಿ ರೀ ಅದು. ನೋಡಿ ಊಟ ಮಾಡೋಣ ಬರ್ರಿ. ಊಟ ನೋಡ್ರಿ, ರಾಗಿ ಮುದ್ದೆ. ರಾಗಿ ಮುದ್ದೆ ತಿನ್ನೋದು ಒಂಥರ ಇದು ನೋಡ್ರಿ. ಈ ಥರ ಕಟ್ ಮಾಡಿರಿ. ಸಾಂಬಾರು ಒಳಗೆ ಹಿಂಗೆ ಅಳಗ್ಯಾಶ್ ಇದು ಎದ್ದು ಬಿಟ್ಟು ಹಿಂಗೆ ಬಾಯಾಗ ನುಂಗ್ಬೇಕು ನೋಡ್ರಿ. ಇದನ್ನು ಹಲ್ಲಿಗೆ ಹತ್ಕೊಂಡು ಬಿಡ್ತೈತ್ರಿ. ನಾ ಮೊದಲು ಹೆಂಗೆ ತಿನ್ನೋದು ಏನೋ ಅನ್ಕೊಂಡಿದ್ದೆ ರೀ ಇದನ್ನು. ಅಂಟಿ ಐತ್ರಿ ಬ್ಯಾಸ್ಗ್ಯಾಗ. ಆ ಉಡುಪಿ ಅವ್ರ ಅಂಟಿಗಳು ಇಲ್ಲಿ ಅಡ್ಗೆ ಮಾ ಇದು ಅಡ್ಗೆ ಮಾಡಕ್ಕೆ ಬಂದಿದ್ರಿ ಅವರು ಗುಡಿ ಕಟ್ಟವ್ರಿಗೆ. ಈಗ ಬಂದಿಲ್ರಿ ಅವರು. ನಿನ್ನೆ ಮಾಡಿದೀವಿ ನೋಡ್ರಿ ರಾಗಿ ಮುದ್ದೆ ರಾತ್ರಿ ನಮ್ಮ ಮನ್ಯಾಗ ರೀ. ರಾಗಿ ಮುದ್ದೆ ವಿಡಿಯೋ ಮಾಡನ್ ನಮಗೂ ತೋರಿಸ್ರಿ ಅಂದ್ರೆ ತೋರಿಸ್ತೀನಿ ನೋಡ್ರಿ ಯಾವಾಗಲಾದರೂ. ಒಂದು ಕೆ ಜಿಗೆ ರೀ ರಾಗಿ ಹಿಟ್ಟು ರೀ ಅಲ್ಲಿ ಇಟ್ಟಾರ ನೋಡ್ರಿ. ಆ ಬ ಕೊಡದ ಹಿಂದೆ ಐತೆ ನೋಡ್ರಿ. ಒಂದು ಕೆ ಜಿ ಹಿಟ್ಟಿಗೆ ರೀ ಅರವತ್ತು ರೂಪಾಯಿ ಕೆ ಜಿ ನೋಡ್ರಿ.
ಬರ್ರಿ ಊಟ ಮಾಡೋಣ. ರಾಗಿ ಮುದ್ದೆ ಊಟ ಅಂತೂ ಸೂಪರ್ ಇರ್ತೈತ್ರಿ. ಇದು ಹೀರಿಕಾಯಿ ಪಲ್ಯ ರೀ, ಇದು ಸಾಂಬಾರು ನೋಡ್ರಿ. ಊಟ ಮಾಡಿ ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ. ಮನೆಗೆ ಬಂದು ಟೈಮ್ ಆರು ಆಗಕ್ಕೆ ಬಂದೈತ್ರಿ. ಊಟ ಮಧ್ಯಾಹ್ನ ಬರಲಿಲ್ಲ ರೀ, ಅದಕ್ಕೆ ಒಂದು ರೊಟ್ಟಿ ತಿಂದು ಬಾಂಡೆ ತೊಳೆದು, ಬಾಂಡೆ ತೊಳೆದಿದ್ದಿಲ್ಲ ರೀ ಮುಂಜಾನೆ ಹಂಗೆ ಹೋಗಿದ್ದೆ ರೀ. ಬಾಂಡೆ ತೊಳೆದು ಹೋಗ್ಬೇಕತ್ ನಾ ಮಾಡೀನಿ ರೀ. ಆಡ್ ನೋಡ್ರಿ ಒಳಗೆ ಬಂದ್ಬಿಟ್ಟೈತ್ರಿ. ನಾನು ಹುಡುಕ್ಯಾಡ್ಕೋತ್ರಿ. ಮನುಷ್ಯರ ಬೆನ್ನು ಹತ್ತಿ ಬರಂಗಿಲ್ಲ ರೀ ಬಾ ಅಂದ್ರೆ. ಇದು ನೋಡ್ರಿ ಹೆಂಗೆ ಬಂದೈತ್ರಿ ಹುಡ್ಕ್ಯಾಡ್ಕೋತ ಹುಡ್ಕ್ಯಾಡ್ಕೋತ ಅಂಗಡಿದಿಂದ ಇಲ್ಲಿ ಮನೆಗೆ ಬಂದೈತೆ ನೋಡ್ರಿ. ಬರ್ರಿ ಹೋಗ್ಕೇನ್ರಿ ಮ ಅಂಗಡಿಗೆ. ಹುಡುಗ ಒಬ್ಬನ ಕೂತಾನ್ರಿ ಅಂಗಡ್ಯಾಗ. ಸಂಜೆ ದನ್ಗಿ ಮಾಡ್ಕೋತ ಹುಡುಗರು ಬರ್ತಾವ್ರಿ ಹತ್ರ ವರ್ಷದಿಂದ. ನಮ್ಮ ಮನ್ಯಾನವ್ರು ಹೋಗ್ಯಾರ, ಅವರು ಗಳಕ್ಕೆ ಮಧ್ಯಾಹ್ನ ಹೋಗ್ಯಾರ ಇವತ್ತು ಎರಡರ ಮ್ಯಾಗ. ಏನಾರು ತೆಗಿಲಿಲ್ಲ ನೋಡ್ರಿ ಮರುತ್ತ ಹೆಂಗೆ ಏನ ರಾತ್ರಿ ಬರುತ್ತನ ಮೆತ್ತಗೆ ಇದು ಆಗಿಬಿಟ್ಟಿರ್ತಾರೆ ಅರಿಬೆಲ್ಲ, ಇಬ್ಬಂದು ಬಿದ್ದಾರ್ಗತ್ಲೆ ಆಗಿ ತಂಬಲಾಗಿ ನೋಡ್ರಿ ಹೆಂಗೆ ಅನ್ಸತೈತ್ರಿ ಸಂಜೆ ಎಲ್ಲ ಈ ಕಡೆ ನೇಚರ. ನೇಚರ್ ಅಂತೂ ಮಸ್ತ್ ರೀ ನಮ್ಮ ಕಡೆ ನೋಡಕ್ಕೆ. ಸಿಟಿಯವ್ರು ಯಾರು ಬಂದ್ರಂದ್ರೆ ನಮ್ಮ ಅಕ್ಕನ ಮಕ್ಕಳು ನಮ್ಮ ತಂಗಿ ಅದು ಬಂದ್ರಂದ್ರೆ ಎರಡು ಮೂರು ದಿನ ನಿಂದಿರ್ತಾರೆ ನಮ್ಮ ಊರಾಗ. ಹೋಗೋಕ್ಕೆ ಇದು ಆಗಂಗಿಲ್ಲ ನೋಡ್ರಿ. ಅರ್ಬಿ ಮುಂಜಾನೆ ಒಗೆದು ಹಾಕ್ಯಂತೀವಿ. ಅರ್ಬಿನ ತಕ್ಕೊಂಡ್ರಿ ಕೀಲಿ ಹಾಕಿ ಅಂಗಡಿಗೆ ಹೊಂಟೀನಿ. ಇನ್ನು ಅರ್ಬಿ ಮತ್ತೆ ತೆಗಿಲಾಕ ಇಡ್ಲಾಕ ಮತ್ತೆ ಕೀಲಿ ತೆಗೀತು ನೋಡ್ರಿ. ಹುಡ್ಕ್ಯಾಡಕತ್ತೈತ್ರಿ, ಎಲ್ಲಿ ಹೋಗಾಳತ್ತಿ ಮ್ಯಾಗ ಹೋಗೀನಿ ನಾನು. ಭಾಳ ಶಾನೆ ಐತ್ರಿ ಆಡು. ಎಲ್ಲಿ ಹೋ ನಾ ಹೋಕ ನೋಡ್ರಿ ಅಲ್ಲಿ ಬರ್ತೈತ್ರಿ. ಒಟ್ಟೆ ಎಲ್ಲಿಗೆ ಹೋಗಂಗಿಲ್ಲ ರೀ ಬಿಟ್ಟು. ನಡಿ ಬಾ, ನಡಿ ಅಂಗಡಿಗೆ ನಡಿ. ಬಾ ಬಾ ನಡಿ.
ನಡಿ, ಮುಂದಾಗೋ ಮಟ್ಟ ಹೋಗುದೇ ಇಲ್ಲ ಒಟ್ಟೆ. ನಡಿ, ಹೆಂಗೆ ಓಡ್ತೈತಿ ನೋಡ್ರಿ ಅಷ್ಟೇ. ನಾ ಒಳಗೆ ಹೋದ್ರೆ ಒಳಗೆ ಬರ್ತಿತ್ತು ರೀ, ಊಟ ಮಾಡಾಕತ್ರು ಒಳಗೆ ರೀ ಮನ್ಯಾಗ. ಅಲ್ಲಿ ಯಾರು ನಾ ಇದ್ದಿದ್ದಿಲ್ಲ ನಿನಗೆ, ಇಲ್ಲಿ ಬಂದಿದ್ದೀನಿ ನನ್ನ ಜೊತೆನ. ಹೊಡಿತಾಳ ಅತ್ತೆ, ಹೊಡಾಕತ್ಬಿಟ್ಟೈತ್ರಿ. ನಡಿ. ಮಳಿ ಹುಳ ಬಂದವ್ರ ಮಳಿ ಆಗ್ತೈತೆ, ಏನು ಮಾಡ್ತೈತೆ ಅನ್ನೋ ರಾತ್ರಿ. ಈ ಕಡೆ ಐತಿ ಅಂಗಡಿ ದಾರಿ. ಹಾಂ ಬಾ, ಹೋಗ್ ನಿನ್ನ ಈ ಕಡೆ ಹೊಕ್ಕ ನೋಡು. ಬಾ ಈ ಕಡೆ ಬಾ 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 ಬಾ.
ಹತ್ತು ಮನಿಗೆ ಬಿಟ್ರೆ ಏನ್ ಮೈತೈತೆ?
ಇಲ್ರಿ ಬಿಟ್ಟೇನ್ರಿ, ಭಾಳ ತನ ಆಯ್ತು. ನಾನು ಮನೆಗೆ ಹೋಗೇನ್ರಿ, ಬಂದು ಬಿಟ್ಟೈತ್ರಿ ಅಲ್ಲಿ ಮನ್ಯಾಗ ಬಂದ್ಬಿಟ್ಟೈತ್ರಿ ಒಳಗೆ.
ಸಂಜೆಕ್ ಮಾಡ್ತೀರ? ನಾನು ಏನೂ ಬರವಲ್ಲ ಈಗ.
ಬರಲ್ಲ ನೀನು.
ಅಯ್ಯೋ,
ಹಾ ಅಯ್ಯ,
ಇನ್ನೊಂದು ಐದು ರೂಪಾಯಿ ಇರುತ್ತೆ. ಅಯ್ಯವ್ವ, ನಿನ್ನೆ ಏಟ ಆಗೈತಿ?
ಹದಿನೇಳು.
ಹದಿನೇಳು.
ಹ್ಞೂ ಹೌದಿಲ್ಲ ಅದ.
ಇದು ಒಂದ್ ಬಾಲಾಜಿ.
ಇಲ್ಲ.
ಐದು ರೂಪಾಯಿ ಇಷ್ಟ ಕೊಟ್ಟು, ಐದು
ಕುರ್ಕುರಿ ಇಲ್ಲ.
ಹಾ, ಅದಾವ ಯಾವ?
ರೂಪಾಯಿ ಇಷ್ಟ ಕೊಟ್ಟು ಇದು ಕೊಡ್ತೀನಿ.
ಇಲ್ಲ, ಹತ್ತು ರೂಪಾಯಿ ರಿಕ್ಷಾ, ಐದು ರೂಪಾಯಿ ಚಿಪ್ಸ್, ಚಾಕ್ಲೇಟ್ ಎರಡು ರೂಪಾಯ್ದು.
ಇಲ್ಲ.
ಇದು ತಾತಮ್ಮ ಐದು ರೂಪಾಯಿ.
ಏನು?
ಶೇಂಗಾ ಚಿಕ್ಕಿತ್ತ.
ಮಿಕ್ಸ
ಎರಡು ರೂಪಾಯಿಗೆ ಒಂದವು, ಐದು ರಿಕ್ಷಾ ಕೊಟ್ಟಿನಿ.
ಇವತ್ತು ಹೋತ.
ಒಂದು ಎರಡು ತಾಯಪ್ಪ, ಎರಡು ಏಟ್ ಆತು?
ಇಪ್ಪತ್ತು ರೂಪಾಯಿ ಆತ್ ನೋಡಿ, ನಿನ್ನೆ ತಿಳ್ಕೊಡಿ.
ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು
ಏಟ್ ಆತು ತಂಗಿ? ಆ
ನೀನ್ ಹದಿನಾರು ಇಲ್ಲ?
ಹದಿನೇಳು.
ಹದಿನೇಳಲ್ಲ, ಇಪ್ಪತ್ತೊಂದು.
ಇಪ್ಪತ್ತಾತ.
ಇಪ್ಪತ್ತೊಂದು.
ಹ್ಞೂ.
ಐದೈದು ಹದಿಮೂರು. ಇದು ಈ ಥರದ ಹತ್ತು ರೂಪಾಯಿ ಕೊಟ್ಟನಿಲ್ಲ, ಕೊಟ್ಟನಿಲ್ಲ.
ಕೊಡ್ತೀನಿ ನೋಡಿ. ಇದು ಐದು ರೂಪಾಯಿ ಹೋಗಿದೆ.
ಅಲ್ಲಿ ಇಡುವ ಸ್ಟಾರ್ಟ್.
ಸ್ಟಾರ್ಟ್ ಆಗೈತಿ, ಎರಡು ನಿಮಿಷ ಆಯ್ತು.
ಇದ ಪ್ಯಾಕೆಟ್ ಇಲ್ಲ.
ಬಿಚ್ಚಿದ ಅನ್ನೋಲ್ಲ.
ಇಲ್ಲ.
ಇಬ್ರು ಕೂಡಿಸಿ ವಟಾಣಿ ಪಾಕೆಟ್ ಮಾಡ್ಕೋತ ಮಾತಾಡ್ಕೋತ ಮಾಡಾಕತ್ತಿದ್ವಿ ನೋಡ್ರಿ. ಸಂಜೆ ಬಾಂಡೆ ತೊಳೆದು ಹೋಗಿ ವಟಾಣಿ ಪಾಕೆಟ್ ಮಾಡಾಕತ್ತಿದ್ವಿ ರೀ. ಹಂಗೆ ಗಿರೇಕ್ ಬರಾಕತ್ತಿದ್ರು, ಅವ್ನು ಎದ್ದೆದ್ದು ಕೊಡಾಕತ್ತಿದ್ರಿ. ಅವ್ನ ಬಟ್ ನೋಡ್ರಿ ಯಾವ ಥರ ಜೊತಾಡ್ತೈತ್ರಿ ವಿಡಿಯೋದಾಗ ನೋಡ್ರಿ. ಇಂಟ್ರೆಸ್ಟ್ ಕೊಟ್ಟು ನೋಡ್ರಿ ಅವ್ನ ಬಟ್ ಯಾವ ಥರ ಐತ್ರಿ, ಬಟ್ಟೆಗೆ ಏನಾಗೈತಿ ಅಂತೇಳಿ ನಮ್ಮ ಊರಾನವ್ರಿಗೆ ಗೊತ್ತೈತ್ರಿ. ಹೊಸಬ್ರು ಯಾರು ನೋಡಾಕತ್ತಿದ್ರು ಅಂದ್ರೆ ಅವ್ನ ವಿಡಿಯೋ ಅವ್ನ ಬಟ್ ನೋಡ್ರಿ ಯಾವ ಥರ ಅಳಗ್ಯಾಡ್ತೈತ್ರಿ. ನಾ ಅದೇ ಅಂದೆ, ನಿನ್ನ ಬಟ್ ತೋರಿಸ್ಪಾ, ನೀ ಈ ಕಡೆ ತಿರುಗಿಕೊಂಡ್ರೆ ನಾನು ಅರೇವ ನಾ ಬರಂಗಿಲ್ಲ ವಿಡಿಯೋದಾಗ ತನ್ನಾಕತ್ರೆ. ನನ್ನ ಬಟ್ ತೋ ನೋ ಇದು ಮಾಡ್ತಾರೋ ತನ್ನಾಕತ್ ನೋಡ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ. ಈ ಥರ ಪ್ಯಾಕೆಟ್ ಮಾಡ್ಬೇಕು ನೋಡ್ರಿ. ಪ್ಯಾಕೆಟ್ ಮಾಡಿ ಮಾರ ಉಳಿತಾಯ ಆಕೈತೆ ನೋಡ್ರಿ ಅಂಗಡಿಯವ್ರಿಗೆ. ನಮಗೂ ಈಗ ಟೈಮ್ ಐತ್ರಿ, ಮಾಡ್ತೀವಿ ರೀ, ಮನ್ಯಾಗ ಖಾಲಿ ಇರ್ತೀವಿ ರೀ. ಆಕೆ ಆಯಿ ಒಬ್ಬಾಕಿ ಬಂದೆ ರೀ ತೊಳಕ, ಅಕ್ಕಿ ಅಟ್ ಮಾತಾಡಕತ್ತರಿ. ಹೊರಗೆ ಮತ್ತೆ ಅಂಗಡಿ ಮುಂದೆ ಕೂತಾರ ಹುಡುಗರೆಲ್ಲ ಮೊಬೈಲ್ ಹಾಡು ಹಚ್ಚಿದ್ರಿ. ಅದಕ್ಕೆ ವಿಡಿಯೋದಾಗ ಕಾಪಿ ರೇಟ್ ಆಕೈತೈತೆ, ವಿಡಿಯೋ ಮೊಬೈಲ್ ಸಾಂಗ್ ಬರ್ಲಾಕತ್ತಂದ್ರೆ ಅಂತೇಳಿ. ಅವ್ನು ನೋಡ್ರಿ ಹೆಂಗೆ ಮಾಡಾಕತ್ತಾನ್ರಿ. ಅವ ಕವರ್ ಬಿಚ್ಚಿ ಬಿಚ್ಚಿ ಕೊಡಾಕತ್ತಾನ್ರಿ. ನಾ ಪ್ಯಾಕೆಟ ಬಟ್ಟಲೆ ಮಾಪ್ ಮಾಡಿ ನಾ ಹಾಕ್ತೀನಿ ರೀ. ಅವ ಪ್ಯಾಕೆಟ್ ಮತ್ತು ದೀಪಕ್ಕೆ ಹಚ್ಚಿ ಹಚ್ಚಿ ಅದು ಇದು ಮಾಡಿದ್ವಿ ಅಂದ್ರೆ ನಮಗೇನು ಮಸೀನ್ ಇಲ್ಲ ನೋಡ್ರಿ ಪ್ಯಾಕೆಟ್ ಮಾಡಕ್ಕೆ. ಅದು ಕೈಲೇನ ದೀಪದ ದೇವ್ರ ಮುಂದೆ ದೀಪ ಹಚ್ಚೋ ದೀಪದ್ಲೇನ ಹಚ್ಚಿ ಕ ಇದು ಮಾಡ್ತೀವಿ ನೋಡ್ರಿ. ಮಾಡಾಕತ್ತೀನಿ ನೋಡ್ರಿ ನಾ ಹಿಂಗೆ ಪ್ಯಾಕೆಟ. ಒಂದು ಕೆ ಜಿಗೆ ನೂರ ಎಂಬತ್ತು ರೂಪಾಯಿ ರೀ ಇವು. ಒಂದು ಕೆ ಜಿ ತೊಗೊಂಡ್ರೆ ಎಷ್ಟು ದಿನ ಹೋಗ್ತೈತಿ. ನಾವು ಈಗ ಒಂದು ನಾಲ್ಕೈದು ಸಲ ಮಾಡಿದ್ವಿ ನೋಡ್ರಿ ಹಿಂಗೆ ಒಂದೊಂದು ಕೆ ಜಿ ಪ್ಯಾಕೆಟ್ಗಳು ರೀ. ಇವತ್ತು ಕೇಸರಿ ವಟಾಣಿ ರೀ, ಮಸಾಲೆ ವಟಾಣಿ, ಕೆಂಪು ವಟಾಣಿ ತೊಗೊಂಡಿದ್ದೀವಿ ರೀ. ನಿನ್ನೆ ಸಂಜೆ ತೊಗೊಂಡಿವ್ರಿ, ಗಾಡಿ ಬಂದಿತ್ತು ರೀ. ತೊಗೊಂಡು ಈ ಥರ ಪ್ಯಾಕೆಟ್ ಮಾಡಿದ್ವಿ ಅಂದ್ರೆ ಒಂದು ತಂತಿಗೆ ಅಥವಾ ಚರಿಗೆ ಹಾಕಿಬಿಟ್ಟಿವಿ ಅಂದ್ರೆ ಚಂದ ಅನ್ನಿಸ್ತಾವೆ ರೀ. ತೊಗೋತಾರೆ ಯಾರಾದ್ರೂ ಐದು ರೂಪಾಯಿಗೆ ಒಂದೊಂದು ಪ್ಯಾಕೆಟ್ ನೋಡ್ರಿ ಇವು. ನಾವೇ ಕೊಂಡು ತೊಗೊಳ್ಬೇಕು, ಅವ್ರು ಮಾಡಿದ್ದು ಬರ್ತಾವೆ ರೀ. ಅವ್ರು ಯಾವಾಗ ಮಾಡಿಟ್ಟಿರ್ತಾರೇನೋ ಸ್ಟಾಕ್ ಇರ್ತಾವೆ ಅಂತ ಹೇಳಿ. ಈಗ ನಾವು ತೊಗೊಂಡು ತಾಜಾ ಮಾಡಿದ್ವಿ ಅಂದ್ರೆ ಮತ್ತೊಂದು ದಿವಸ ದಿನ ಇಟ್ಟರು ನಡಿತೈತೆ ರೀ. ಮತ್ತು ಅವ್ರು ಎಷ್ಟು ದಿನ ಮಾಡಿರ್ತಾರೇನೋ ಪ್ಯಾಕೆಟ, ನಾವು ಇಲ್ಲಿ ಮತ್ತೆ ಬೇಸಿ ದಿನ ಹಿಡ್ದಾಕತಿ ಅವು ಒಂಥರ ಎಣ್ಣೆಗೆ ಕರ್ದಿದ್ದು ಇರ್ತಾವಲ್ಲ, ಕಮ್ಮಟ್ ಆಕೈತೆ ಅಂಥೇಳಿ ನಾವು ಮಾಡ್ತೀವಿ ನೋಡ್ರಿ ಹಿಂಗೆ. ಶೇಂಗಾದು ತೊಗೋಬೇಕ್ರಿ ನಾ, ಮಸಾಲೆ ಶೇಂಗಾ ಮತ್ತು ಉಪ್ಪಿನ ಶೇಂಗಾ ರೀ. ಇವೆರಡು ಪ್ಯಾಕೆಟ್ ತೊಗೊಂಡೀವಿ ರೀ. ಮಾಡೋದು ಆಗಂಗಿಲ್ಲ ರೀ. ಮತ್ತು ಈಗ ಮೊದ್ಲು ಹವಾ ಬೇರೆ ಐತ್ರಲ್ಲ ಹೊರಗೆ, ಮಾಡ್ಲಿಕ್ಕರ ಅವು ಕಿಮಟಾಗಿ ಬಿಡ್ತಾವೆ ರೀ. ಅದ್ರ ದಶಿಂದ ಇವೆರಡು ಪ್ಯಾಕೆಟ್ ತೊಗೊಂಡೀವಿ ರೀ. ಎರಡು ಒಂದೊಂದು ಕೆ ಜಿ ನೋಡ್ರಿ ಇವು.
ಲೆಕ್ಕ ಮಾಡಿ ಇಟ್ಟಾನ್ರಿ. ಈಚೆ ಕಡೆ ಕೇಸರಿ ವಟ ಮಸಾಲೆ ವಟಾಣಿ ರೀ ಅರವತ್ತು ಪ್ಯಾಕೆಟ್ ಆಗ್ಯಾವ್ರಿ. ಇವು ಕೆಂಪು ವಟಾಣಿನೂ ಅರವತ್ತು ಪ್ಯಾಕೆಟ್ ಆಗ್ಬೋದು ರೀ. ನಾನು ಇನ್ನು ಮಾಡಾಕತ್ತೀನಿ ರೀ. ಹೊರಗೆ ಹೋದ್ರಿ ಅದ ಹೊರಗೆ ಹೋಗೋಣ, ನಾನು ನಿಮ್ಮ ಪ್ಯಾಕೆಟ್ ಮಾಡಾಕತ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಉಳ್ದಿದ್ರಿ ಅವು ಜಾಯಿಂಟ್ ಮಾಡು. ಹಿಂಗೆ ದೀಪಕ್ಕೆ ಹಚ್ಚೋದು ನೋಡಿರಿ, ಮಷಿನ್ ಇಲ್ಲ ಏನೂ ಇಲ್ಲ, ಹೆಂಗೆ ಮಾಡ್ತಾರೇನೋ ಪ್ಯಾಕೆಟ್ ಅಂತ ನಾವು ಮೊದಲು ಅಂದ್ಕೊಂಡಿದ್ದೀವಿ. ಹಿಂಗೆ ದೀಪಕ್ಕೆ ಹಚ್ಚೇಸಿ ನೋಡಿರಿ. ನಮ್ಮ ಅವ್ವಾರ ಫಸ್ಟಿಗೆ ನಮ್ಮವ್ವ ಅಂಗಡಿ ಹಾಕಿದಾಗ ನಮ್ಮವ್ವ ನಮ್ಮ ತೋರ್ಸಿದ್ರಿ ಇದನ್ನು ಬಡೆ ಸೊಪ್ಪು ಹಾಕಿ ಬಸ್ ಬಡೆ ಸೊಪ್ಪು ಮತ್ತು ಏಲಕ್ಕಿ ಅದೆಲ್ಲ ಹಿಂಗೆ ಹಾಕಿ ಪ್ಯಾಕೆಟ್ ಮಾಡ್ತಿದ್ರು ಅವಾಗೆಲ್ಲ ಈ ಥರನ. ಈಗ ಭಾಳ ಏಲಕ್ಕಿ ಅದು ಯಾರೂ ತೊಗೊಳಂಗೆ ಇಲ್ಲ ರೀ, ಅವ್ನೇನು ಮಾಡಂಗಿಲ್ಲ ರೀ. ಬಡೆ ಸೊಪ್ಪು ಅದೆಲ್ಲ ಪ್ಯಾಕೆಟ್ ಪ್ಯಾಕಿಂಗ ಬರ್ತಾವೆ. ಫಸ್ಟ್ ಅಂಗಡಿ ಹಾಕಿದಾಗ ಗೊತ್ತಾಗ್ತಿದ್ದಿಲ್ಲ ರೀ, ಮಾಡಿದ್ವಿ ನೋಡಿರಿ ಎಷ್ಟು ಚಂದ ಕಾಣ್ತಾವೆ ಪೂರ್ತಿ ಮುಗ್ಯಾನ ನೋಡಿ. ಈ ಥರ ತಂತಿಗೆ ಹಾಕಿಬಿಟ್ಟಿವ್ರಿ, ಎರಡು ಒಂದೊಂದು ಕೆ ಜಿ ಆಗ್ಯಾವ ನೋಡಿರಿ. ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ನೋಡಿರಿ. ನಾ ನೀವು ಈ ಥರ ಮಾಡಿರಿ, ಯಾರು ಅಂಗಡಿ ಕಾರಿದ್ರಂದ್ರೆ ವಿಡಿಯೋ ನೋಡಾಕತ್ತಿದ್ರಂದ್ರೆ ಈ ಥರ ಮಾಡ್ರೆ ಚಂದ ಅನ್ನಿಸ್ತಾವೆ ನೋಡಿರಿ. ಮತ್ತು ತಾಜಾನೇ ಇರ್ತಾವೆ ರೀ ವಟಾಣಿ ಪ್ಯಾಕೆಟ. ಸ್ನೇಹಿತರೆ ಮನೆಗೆ ಬಂದೀವಿ ರೀ. ಟೈಮ್ ಒಂಬತ್ತು ಆಗಕ್ಕೆ ಬಂದೈತ್ರಿ. ಒಂಬತ್ತಕ್ಕೆ ಬಂದೀವಿ ನೋಡಿರಿ. ಎಂಟೂವರೆಗೇನ ಬರ್ಬೇಕಂತ ತಯಾರಾದೀವಿ ರೀ. ನಮ್ಮ ಮನ್ಯಾನವ್ರು ಬಂದ್ರಿ. ಅದಕ್ಕೆ ಮೊದ್ಲು ಹೋಗು ನಡಿಪ ಅರುಣ, ಹೋಗು ನಡಿಯತ್ತೆ ನನ್ನ ಮಗನಿಗೆ ಅಂದ್ರೆ ನಾವ ಬ್ಯಾಡ ಮಮ್ಮಿ ಪಪ್ಪ ಬರ್ತೀನಿ ಅನ್ನತನ, ಪಪ್ಪ ಬರೋಣ ಹೋಗೋಣ ಮನೆಗೆ ಅಂತೇಳಿ ಅಲ್ಲೇ ಕೂತೀವಿ ರೀ. ಮನೆಗೆ ಬಂದ್ರು ಟೈಮ್ ಪಾಸ್ ಆಗಂಗಿಲ್ಲ ರೀ. ಇಲ್ಲಿ ಟಿ ವಿ ಕರೆನ್ಸಿನೂ ಹಾಕಿಲ್ರಿ. ಇಲ್ಲಿ ಬಂದಾಗ ಕುಂಡ್ರದು ಆಕೈತ್ರಿ ಹಂಗೆ. ಅದ್ರ ದಶಿಂದ ಅಲ್ಲೇ ಕೂತೀವಿ ರೀ. ಅಲ್ಲಿ ಅಜ್ಜಾರು ಅವ್ರು ಇವರೆಲ್ಲ ಕೂತಿರ್ತಾರೆ ಕಟ್ಟಿ ಮ್ಯಾಗ, ಟೈಮ್ ಪಾಸ್ ಆಕೈತ್ರಿ ಅಂದಿಟ್ಟ ಅಲ್ಲೇ ಕೂತೀವಿ ರೀ ಕುಂಡ್ರಾನ. ಮತ್ತು ಬೆಳಕಿತ್ತಂದ್ರೆ ಮಂದಿ ಕುಂಡಿರ್ತಾರೆ, ಬೆಳಕಿರ್ಲಿಕ್ರೆ ಯಾರು ಕುಂಡ್ರಂಗೆ ಇಲ್ರಿ. ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ನೋಡಿರಿ. ಹಳ್ಳಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತಿ ಸಬ್ಸ್ಕ್ರೈಬ್ ಮಾಡ್ಕೋದಿಂದ್ರಿ ನಾ ಹಾಕೋ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆಗತ್ತೆ ಅನ್ಕೋತೀನಿ ನೋಡಿರಿ. ಏನು ಒತ್ತ ವಟಾಣಿ ಪ್ಯಾಕೆಟ್ ಮಾಡೋದ್ರಿ, ಅದು ಹಳ್ಳಿದು ಏನು ದಿನ ಎಲ್ಲ ಹೋಗೈತೆ ಅದನ್ನೇ ಹಾಕಿ ನೋಡಿರಿ. ಏನು ರೆಸಿಪಿ ಇವತ್ತು ಭಾಳ ಏನು ತೋರ್ಸೋಕ್ಕಾಗಿಲ್ಲ ರೀ. ಹಳ್ಳಿ ಕಡೆ ಯಾವ ಥರ ಮಾಡಿರ್ತಾರೆ ಅದೇ ಅಷ್ಟೇ ಮಾಡಿ ನೋಡಿರಿ. ಮತ್ತು ಟೀಚಿಂಗ್ ವಿಡಿಯೋ ಬರ್ತಾವ್ರಿ. ಮಸೀನ ಇನ್ನು ಇಲ್ಲೇ ಐತ್ರಿ, ಅದು ಸ ಹಳೆ ಮೆಷಿನ್ ಐತ್ರಿ. ನಾನು ಕಾಲಲ್ಲೇ ತುಳಿತಂದ್ರೆ ಒಂದು ಸ್ವಲ್ಪ ತ್ರಾ ಇದು ಆದಂಗೆ ಆಗ್ತೈತ್ರಿ. ಕಾಲೊಂದು ಇಂಜುರಿ ಐತ್ರಿ ನಂದು, ಒಂದು ಕಾಲು ರೀ ಒಂದು ಕೈಯ. ಯಾವಾಗಲಾದರೂ ಹೇಳ್ತೀನಿ ರೀ ಅದು ಅದು ಟಾಪಿಕ್ ಬತ್ತಂದ್ರೆ ರೀ. ಯಾರಾದರೂ ಕಮೆಂಟ್ ಏನಾಗಿತ್ತು ರೀ ಅಂತೇಳಿ ಯಾರೇ ಕಮೆಂಟ್ ಹಾಕಿರಂದ್ರೆ ಹೇಳ್ತೀನಿ ರೀ ನನಗೆ ಏನಾಗಿತ್ತು ಅನ್ನೋದು ರೀ. ಊಟಕ್ಕೆ ರೀ ರಾತ್ರಿ ಬಂದು ಬರೋ ಮುಂದೆ ತತ್ತಿ ತೊಗೊಂಬಂದಿದ್ದೀವಿ ರೀ. ಮುಂಜಾನೆ ದಿನ ಅಡಿಗಿತ್ತು ರೀ. ಅಡಿಗೆನ ತತ್ತಿ ಕುದಿಸ್ಕೊಟ್ಟೆ ರೀ ಅವ್ರಿಗೆ. ತತ್ತಿ ತ ಕುದಿಸ್ಕೊಡೋಣ, ತತ್ತಿ ತಿಂದ್ರಿ, ತತ್ತಿ ಊಟ ಮಾಡಿರಿ ಅವ್ರ ಅಪ್ಪ ಮಗ. ನಾನು ಊಟ ಏನು ಮಾಡಲಿಲ್ಲ ರೀ. ಸಂಜೆನ ನಾಲ್ಕೂವರೆಗೆ ಮನೆಗೆ ಬಂದಿದ್ದೆ ರೀ. ಬಾಂಡೆ ತೊಳಿಬೇಕು ಅಂಥೇಳಿ ಬಂದಿನ್ರಲ್ಲ, ಅವಾಗೇ ಒಂದು ರೊಟ್ಟಿ ತಿಂದಿದ್ದೆ ರೀ. ಬರಾನ ಯಾಕೋ ಹೊಟ್ಟೆ ಹಸ್ದಂಗೆ ಆಗಿತ್ತು. ಮುಂಜಾನೆ ರಾಗಿ ಮುದ್ದೆ ಮಾಡಿ ಹೋಗಿದ್ದೆ, ಅದು ಭಾಳ ಊಟ ಅದಟ್ಟ ತಿಂದಿದ್ದೆ ರೀ. ಮುಂಜಾನೆ ಅನ್ನ ಸಾರು ಅದೇನೂ ಹಾಕೊಂಡು ತಿನ್ನಲಿಲ್ಲ ರೀ. ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಇತ್ಕರಿ. ಅದೇ ಒಂದೇ ತಿನ್ನೋಣ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತೈತೆ ನೋಡ್ರಿ. ನಿನ್ನೆ ರಾತ್ರಿನೂ ಒಂದೇ ತಿಂದಿದ್ದೆ ರೀ. ಅದು ತಿನ್ನೋದ್ರಿಂದ ಹೀಟ್ ಕಡಿಮೆ ಆಕೈತೆ ಅಂತ ಹೇಳಾಕತ್ತಾರ ನನಗೆ. ಬ್ಯಾಸ್ಗ್ಯಾಗೂ ತಿಂತಿದ್ದೆ ರೀ, ನನಗೆ ಮಾಡಕ್ಕೆ ಬರ್ತಿದ್ದಿಲ್ಲ ರೀ. ಆಂಟಿ ಕಲ್ಸಿದ ಕರೆ ರೀ. ರಾಗಿ ಹಿಟ್ಟು ಈ ಕಡೆ ಸಿಗ್ತೈತೆ ಏನಿಲ್ಲೋ ಅನ್ನೋದು ಗೊತ್ತಿದ್ದಿದ್ದಿಲ್ಲ ರೀ. ಮೊನ್ನೆ ಬಿದ್ರಿ ಪ್ಲಾಟ್ನ್ಯಾಗ ಅಲ್ಲಿ ಇದು ಆಗೈತತ್ರಿ, ಏನೋ ಒಂದು ಕಾಂಪ್ಲೆಕ್ಸ್ ಏನು ಏನೋ ಐತತ್ರಿ, ಅಲ್ಲಿ ತೊಗೊಂಡು ಬಂದಾರಿ ಮೊನ್ನೆ ನಮ್ಮ ಮನೆಯವ್ರು ಡೀಸೆಲ್ ತೊಗೊಂಬರಕ್ಕೆ ಹೋದಾಗ. ನಿನ್ನೆ ರಾತ್ರಿ ಮಾಡಿದ್ದೀವಿ ರೀ. ಇವತ್ತೇನು ಮಾಡಲಿಲ್ಲ ನೋಡ್ರಿ, ಸಂಜೆನ ಊಟ ಮಾಡೀನ್ರಲ್ಲ, ಹೊಟ್ಟೆ ತುಂಬ್ದಂಗೆ ಆಗಿಬಿಟ್ಟಿತ್ತು ರೀ. ಅದ್ರ ವಿಡಿಯೋ ಇಷ್ಟ ಆಕತ್ತೆ ಅನ್ಕೋತೀನಿ. ಇಷ್ಟು ವಿಡಿಯೋ ಮಾಡೋದ್ರಿ ಮಾಡೋರಿಗೆ ಗೊತ್ತು ನೋಡ್ರಿ. ನಮ್ಗೆ ಫಸ್ಟ್ ಬರೀ ನೋಡ್ತಿದ್ದೀರಿ ನಾ ಎಲ್ಲ ಯೂಟ್ಯೂಬರ್ದ್ರು. ಅಂದ್ರೆ ನಮ್ಮ ಮೊಬೈಲ್ ಒಂದು ಹತ್ತು ವರ್ಷ ಏನು ಹನ್ನ ಹನ್ನೊಂದು ವರ್ಷ ಆಯ್ತು ನೋಡ್ರಿ ನನ್ನ ಕೈಯಾಗ ಸ್ಮಾರ್ಟ್ ಫೋನ್ ಆಡಾಕತ್ರಿ. ಅವಾಗಿಂದನ ನಾ ಯೂಟ್ಯೂಬ್ ಚಾಲು ಮಾಡ್ಬೇಕು ಅನ್ನೋದು ಭಾಳ ಇದು ಇತ್ತು ರೀ. ನಾ ಹೆಂಗೆ ಮಾಡೋದು ಹೆಂಗಿಲ್ಲ ಅನ್ನೋದು ಗೊತ್ತಾಗ್ತಿದ್ದಿಲ್ಲ ರೀ. ಅವಾಗಿಂದನೇ ಎಲ್ಲ ಚಾನಲ್ದವ್ರದ್ದು ವಿಡಿಯೋ ವಿಡಿಯೋ ನೋಡ್ತೀನಿ ರೀ. ಈಗ ನಾ ಮಾಡಾಕತ್ತೀನಿ ರೀ, ನನ್ನ ಚಾನಲ್ ಯಾರೂ ಕನೆಕ್ಟ್ ಆಗಂಗಿಲ್ಲ ರೀ. ಎಲ್ಲ ಚಾನಲ್ದವ್ರಿಗೆ ಹೇಳ್ತೀನಿ ರೀ ನಾ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಚಾನಲ್ ಇಷ್ಟು ದಿನ ನೋಡೀನಿ ರೀ ನಾನು, ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತೀನಿ ರೀ. ಯಾರೂ ಮಾಡಂಗೇ ಇಲ್ಲ ರೀ. ನಾ ಅವಾಗ ನೋಡ್ತಿದ್ದೆ ರೀ ಅವ್ರು ನೋಡೋಣ ನಾ ಏನು ವಿಡಿಯೋ ಹೆಂಗೆ ಮಾಡ್ತಾರೇನೋ, ಇವ್ರು ಎಷ್ಟು ಫಾಸ್ಟ್ ತೋರಿಸ್ತಾರಲ್ಲ, ನಮಗೆಲ್ಲ ಬರ್ತೈತಿ ಇಲ್ಲ ಅಂತ ಹಂಗೆ ಅನಿಸ್ತೈತೆ ರೀ. ಫಾಸ್ಟ್ ಎಡಿಟಿಂಗ್ ಮಾಡಲ್ಲ ಐತೆ ನೋಡ್ರಿ, ಅದೆಲ್ಲ ಎಡಿಟಿಂಗ್ ಮಾಡಲ್ಲ ಐತೆ ಅನ್ನೋದು ಈಗ ಗೊತ್ತಾಗತ್ತೈತಿ. ನಾ ವಿಡಿಯೋ ಮಾಡಾಕತ್ತಿಂದನ ವಾಯ್ಸ್ ಓವರ್ ಕೊಡ್ಬೇಕು ರೀ ಮುಂಜಾನೆ. ಈಗ ಮಾಡ್ರೆ ಈಗ ಕೊಡಕ್ಕೆ ಬರ್ತೈತೆ ರೀ. ನಿನ್ನಿದು ನ ಮುಂಜಾನೆದು ಸ ಮಧ್ಯಾಹ್ನದು ಎಲ್ಲ ಮಿಕ್ಸ್ ಮಾಡಿ ವಾಯ್ಸ್ ಓವರ್ ಕೊಡೋದ್ರಲ್ಲಿ ಭಾಳ ಇದು ಐತ್ರಿ. ಈಗ ವಿಡಿಯೋ ಪೂರ್ತಿ ಮಾಡಿ ರಾತ್ರಿ ಟೈಮ್ ಇರ್ತೈತೆ ರೀ. ಮುಂಜಾನೆ ಜರ್ ನಾವು ಎಡಿಟಿಂಗ್ ಮಾಡೋದು ವಾಯ್ಸ್ ಓವರ್ ಕೊಡಕತ್ತಿಂದ್ರೆ ಮುಂಜಾನೆ ಆ ಮನೆಯವ್ರದ್ದು ಆ ಕಡೆದು ಈ ಕಡೆದು ಎಲ್ಲ ಕೋಳಿ ಕೂಗುದು ನಾಯಿಗಳು ಬಗಳೋದು ಎಲ್ಲ ಬಂದ್ಬಿಡ್ತೈತೆ ರೀ ಅದ್ರೊಳಗನ. ಅದ್ರ ರೀ ಇಷ್ಟು ಎಷ್ಟೊತ್ತಿದ್ರ ಮೇಲೆ ಇವತ್ತು ಇನ್ನು ವಿಡಿಯೋ ಇವತ್ತು ರಾತ್ರಿ ಎಷ್ಟು ಹನ್ನೊಂದು ಆಗಲಿ ಹನ್ನೆರಡು ಆಗಲಿ ವೈ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ರೆಡಿ ಮಾಡಿಟ್ಟಿವಿ ಅಂದ್ರೆ ನಾಳೆ ಮುಂಜಾನೆ ನಮ್ಗೆ ಅಪ್ಲೋಡ್ ಮಾಡೋಕೆ ಈಜಿ ಆಕೈತೆ ನೋಡ್ರಿ. ಅದಕ್ಕೆ ರೀ ವಿಡಿಯೋ ಮಾಡೋರು ಕಷ್ಟ ರೀ, ನೋಡೋರ್ಗೆ ಗೊತ್ತಾಗಂಗಿಲ್ಲ ರೀ. ಮಾಡೋರು ನಮ್ಮ ಥರ ಮಾಡಿದ್ರಂದ್ರೆ ಅವ್ರಿಗೆ ಅವಾಗ ಗೊತ್ತಾಗ್ತೈತೆ ನೋಡ್ರಿ. ವಿಡಿಯೋ ಇವ್ರೇನು ಮಾಡ್ತಾರ, ತೋರ್ಸಿದ ತೋರಿಸ್ತಾರು, ಹೇಳಿದ ಮಾತನ್ನೇ ಹೇಳ್ತಾರೋ, ಇದೇ ಭಾಳ ಬೋರ್ ಆಕೈತೆ ನೋಡತ್ತಾರೆ. ಮಾಡೋರ್ ಕಷ್ಟ ಅವ್ರಿಗೆ ಗೊತ್ತು ನೋಡ್ರಿ. ಈ ವಿಡಿಯೋ ಲೆಂತ್ ಆಕೈತ್ರಿ ಭಾಳ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ.